ಇನ್ನೂರು ವರ್ಷಗಳ ಕಾಲ ಭಾರತ ಆಳಿದ ಬ್ರಿಟಿಷರು ಇಲ್ಲಿಂದ ಲೂಟಿ ಹೊಡೆದಿದ್ದೆಷ್ಟು? ಈ ಬಗ್ಗೆ ಹಲವು ಅಧ್ಯಯನಗಳು ನಡೆದಿವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿ ನಡೆಸಿದ ಅಧ್ಯಯನ ಬ್ರಿಟಿಷರು ಭಾರತದಿಂದ ನಲವತ್ತೈದು ಟ್ರಿಲಿಯನ್ ಡಾಲರ್ ಲೂಟಿ ಮಾಡಿದ್ದಾರೆ ಎಂದಿತ್ತು. ಅಂದರೆ ಎರಡು ಸಾವಿರದ ಹದಿನೆಂಟರ ಲೆಕ್ಕಾಚಾರದ ಪ್ರಕಾರ ಭಾರತದ ರೂಪಾಯಿ ಲೆಕ್ಕದಲ್ಲಿ ಮೂರು ಸಾವಿರದ ಐದು ನೂರು ಲಕ್ಷ ಕೋಟಿ ರೂಪಾಯಿ. ಈಗ ಮತ್ತೊಂದು ಅಧ್ಯಯನ ಬಂದಿದೆ. ಬ್ರಿಟಿಷರು ಲೂಟಿ ಮಾಡಿದ್ದು ನಲವತ್ತೈದು ಟ್ರಿಲಿಯನ್ ಡಾಲರ್ ಅಲ್ಲ, ಅರವತ್ತೈದು ಟ್ರಿಲಿಯನ್ ಡಾಲರ್ ಅಂತಿದೆ ಹೊಸ ಅಧ್ಯಯನ. ಅಂದರೆ ಐದು ಸಾವಿರದ ಆರುನೂರು ಲಕ್ಷ ಕೋಟಿ ರೂಪಾಯಿ. ಪ್ರಾಚೀನ ಭಾರತ ಅದೆಷ್ಟು ಶ್ರೀಮಂತವಾಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಬ್ರಿಟಿಷರು ಭಾರತದ ಸಂಪತ್ತನ್ನ ನೂರಾರು ಹಡಗುಗಳಲ್ಲಿ ಬ್ರಿಟನ್ಗೆ ಸಾಗಿಸಿದ್ದರು. ನೂರಿನ್ನೂರು ವರ್ಷ ನಿರಂತರವಾಗಿ ನಡೆದ ಲೂಟಿ ಅದು. ಜಗತ್ತಿನ ಇತಿಹಾಸದಲ್ಲೇ ಈ ಮಟ್ಟದ ಲೂಟಿ ಇನ್ಯಾವ ದೇಶವೂ ಮಾಡಿದ ಉದಾಹರಣೆ ಇಲ್ಲ. ಇವತ್ತು ಯುನೈಟೆಡ್ ಕಿಂಗ್ಡಮ್ ಅನ್ನೋ ದೇಶ ಶ್ರೀಮಂತವಾಗಿದ್ದರೆ ಅದಕ್ಕೆ ಕಾರಣ ಭಾರತದ ಸಂಪತ್ತು. ಆಕ್ಸ್ಫಾಮ್ ಇಂಟರ್ನ್ಯಾಷನಲ್ ಸಂಸ್ಥೆ ನಡೆಸಿರೋ ಅಧ್ಯಯನದ ಪ್ರಕಾರ ಸಾವಿರದ ಏಳುನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರರವರೆಗಿನ ನೂರ ಮೂವತ್ತೈದು ವರ್ಷಗಳಲ್ಲಿ ಬ್ರಿಟನ್ ಭಾರತದಿಂದ ಅರವತ್ತೈದು ಟ್ರಿಲಿಯನ್ ಡಾಲರನ್ನ ಲೂಟಿ ಮಾಡಿದೆ. ಅಂದರೆ ಇವತ್ತಿನ ಭಾರತದ ರೂಪಾಯಿ ಲೆಕ್ಕಾಚಾರದ ಪ್ರಕಾರ ಐದು ಸಾವಿರದ ಆರುನೂರು ಲಕ್ಷ ಕೋಟಿ ರೂಪಾಯಿ. ಅಂದರೆ ಐವತ್ತಾರರ ಮುಂದೆ ಹದಿನಾಲ್ಕು ಸೊನ್ನೆ ಬರುತ್ತೆ. ಬ್ರಿಟಿಷರು ಭಾರತವನ್ನ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕೊಳ್ಳೆ ಹೊಡೆದಿದ್ದಾರೆ ಅನ್ನೋದು ಈಗ ನಿಮ್ಮ ಅಂದಾಜಿಗೆ ಸಿಗಬಹುದು. ಇದು ಸಾವಿರದ ಏಳುನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರರ ಅವಧಿಯ ನೂರ ಮೂವತ್ತೈದು ವರ್ಷದ್ದು. ಈ ಲೆಕ್ಕಾಚಾರ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಬಂದರೆ ನೂರ ನಲವತ್ತೆಂಟು ವರ್ಷಗಳಲ್ಲಿ ಎಪ್ಪತ್ತೈದು ಟ್ರಿಲಿಯನ್ ಡಾಲರ್ ದಾಟಬಹುದು. ಹಾಗೆ ಬ್ರಿಟಿಷರು ಭಾರತದಿಂದ ಮಾಡಿದ ಲೂಟಿಯಿಂದ ಬ್ರಿಟನ್ನಲ್ಲಿ ಲಾಭ ಮಾಡಿಕೊಂಡಿದ್ಯಾರು? ಅರವತ್ತೈದು ಟ್ರಿಲಿಯನ್ ಡಾಲರ್ ಸಂಪತ್ತಿನಲ್ಲಿ ಮೂವತ್ನಾಲ್ಕು ಟ್ರಿಲಿಯನ್ ಡಾಲರ್ನಷ್ಟು ಸಂಪತ್ತು ಬ್ರಿಟನ್ನ ಶೇಕಡ ಹತ್ತರಷ್ಟು ಶ್ರೀಮಂತರ ಪಾಲಾಯಿತು ಎಂದಿದೆ ವರದಿ. ಈ ಸಂಪತ್ತಿನ ಪ್ರಮಾಣ ಎಷ್ಟು ಅಂದರೆ ಇಡೀ ಲಂಡನ್ಗೆ ಐವತ್ತು british ಪೌಂಡ್ನ ನೋಟುಗಳನ್ನು ಕಾರ್ಪೆಟ್ ಹಾಕಬಹುದಂತೆ. ಅಷ್ಟು ಸಂಪತ್ತನ್ನ ಬ್ರಿಟಿಷರು ಭಾರತದಿಂದ ಲೂಟಿ ಮಾಡಿದ್ದಾರೆ. ಇದೇ ಸಂಪತ್ತಿನ ಕಾರಣದಿಂದ ಬ್ರಿಟನ್ನಲ್ಲಿ ಹೊಸ ಶ್ರೀಮಂತರು, ಮೇಲ್ಮಧ್ಯಮ ವರ್ಗ ಹುಟ್ಟಿಕೊಳ್ತು.
ಬ್ರಿಟನ್ನಲ್ಲಿ ಈಗ ಇರುವ ಸಂಪತ್ತು ಗುಲಾಮಗಿರಿ ಹಾಗೂ ವಸಾಹತುಶಾಹಿಗೆ ಸಂಬಂಧಿಸಿದ್ದು ಅಂತ ಆಕ್ಸ್ಫಾಮ್ ಇಂಟರ್ನ್ಯಾಷನಲ್ ಸಂಸ್ಥೆ ವರದಿ ಮಾಡಿದೆ. ಇದು ಸಂಪತ್ತಿನ ಲೂಟಿಯಾದರೆ ಭಾರತದ ಉತ್ಪಾದನಾ ಸಾಮರ್ಥ್ಯವನ್ನ ಬ್ರಿಟಿಷರು ಕುಂದಿಸಿದ್ದೇಗೆ ಅನ್ನೋ ವರದಿಯನ್ನು ಕೂಡ ಆಕ್ಸ್ಫಾಮ್ ಇಂಟರ್ನ್ಯಾಷನಲ್ ಸಂಸ್ಥೆ ಕೊಟ್ಟಿದೆ. ಸಾವಿರದ ಏಳ್ನೂರ ಐವತ್ತರಲ್ಲಿ ಜಗತ್ತಿನ ಒಟ್ಟಾರೆ ಕೈಗಾರಿಕಾ ಉತ್ಪಾದನೆಯಲ್ಲಿ ಭಾರತದ ಪಾಲಿದ್ದದ್ದು ಶೇಕಡ ಇಪ್ಪತ್ತೈದರಷ್ಟು. ಆದರೆ ಸಾವಿರದ ಒಂಬೈನೂರರ ಹೊತ್ತಿಗೆ ಈ ಪ್ರಮಾಣ ಶೇಕಡ ಎರಡಕ್ಕೆ ಇಳೀತು. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಎರಡು ಲಕ್ಷದ ಅರವತ್ತು ಸಾವಿರ ಸೈನಿಕರನ್ನ ಹೊಂದಿತ್ತು. ಇದು ಬ್ರಿಟನ್ನಲ್ಲಿದ್ದ ಸೈನ್ಯಕ್ಕಿಂತ ಎರಡು ಪಟ್ಟು ದೊಡ್ಡದಾಗಿತ್ತು. ಇಷ್ಟು ದೊಡ್ಡ ಪ್ರಮಾಣದ ಸೈನ್ಯವನ್ನ ಬ್ರಿಟನ್ ಭಾರತದಲ್ಲಿ ಇಟ್ಟುಕೊಂಡಿದ್ದೇ ಇಲ್ಲಿನ ಸಂಪತ್ತನ್ನ ಕೊಳ್ಳೆ ಹೊಡೆಯೋ ಉದ್ದೇಶದಿಂದ ಎಂದು ಆಕ್ಸ್ಫಾಮ್ ಇಂಟರ್ನ್ಯಾಷನಲ್ ಸಂಸ್ಥೆ ಹೇಳಿದೆ. ಭಾರತಕ್ಕೆ ಬ್ರಿಟಿಷರು ಬಂದಿದ್ದೇ ಈ ದೇಶವನ್ನ ಉದ್ಧಾರ ಮಾಡೋದಕ್ಕೆ ಅಂತ ಇವತ್ತಿಗೂ ಇಂಗ್ಲಿಷರು ಭಾವಿಸುತ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆಸಿದ ಸಮೀಕ್ಷೆ ಪ್ರಕಾರ ಬ್ರಿಟನ್ ದೇಶದ ಅರ್ಧಕ್ಕೂ ಹೆಚ್ಚು ಜನ ಈ ಭಾವನೆ ಹೊಂದಿದ್ದಾರೆ. ಆದರೆ ವಾಸ್ತವ ಏನಂದ್ರೆ ಇವತ್ತು ಬ್ರಿಟನ್ನಲ್ಲಿರೋ ಸಂಪತ್ತು, ಅಲ್ಲಿರೋ ಶ್ರೀಮಂತರ ಆಸ್ತಿ ಎಲ್ಲವೂ ಭಾರತದಿಂದ ಮಾಡಿದ ಲೂಟಿ. ಬ್ರಿಟಿಷರು ಭಾರತಕ್ಕೆ ಬರದೇ ಹೋಗಿದ್ರೆ ಬ್ರಿಟನ್ ಕೂಡ ಬಿಕಾರಿ ದೇಶವಾಗ್ತಿತ್ತೇನೋ.